ಕೆಳಯ್ಯ ವಿಕ್ರಮ ಕೇಳುವ ಶನಿ ಮಹೇಶನು ಸೂರ್ಯದೇವರ ಸುಕುಮಾರನು, ಛಾಯಾದೇವಿಯ ಸುಪುತ್ರನು. ಛಾಯಾದೇವಿಯ ಗರ್ಭದಲ್ಲಿ ಹೇಗೆ ಜನಿಸಿದಪ್ಪ ಎಂದರೆ, ಶರೀರದಲ್ಲಿ ಹುಟ್ಟಿದರೆ ಸೂತಕ ಎನ್ನುತ್ತಲೂ ಬಾಯಲ್ಲಿ ಜನಿಸಿದರೆ ಎಂಜಲು ಎಂಬುದಾಗಿ ನಡುಬೆನ್ನನ್ನು ಭಾಗ ಮಾಡಿಕೊಂಡು ಜನಿಸಿದರಂತೆ ಪ್ರಭು.
ಅನಂತರ
ಆನಂತರ ಶನಿ ಮಹೇಶನು ಹುಟ್ಟಿದ ಕ್ಷಣ ಛಾಯಾದೇವಿಯು ನೀರಾಗಿ ಹರಿದು ಹೋಗುತ್ತಿದ್ದರಂತೆ ಪ್ರಭು.
ಅನಂತರವೇನಾಯಿತು?
ಆನಂತರ ಶನಿ ಮಹೇಶನು ತನ್ನ ಪ್ರಭಾವದಿಂದ ಅಡ್ಡಬಟ್ಟೆಯನ್ನು ಕಟ್ಟಿ ತಾಯಿಯನ್ನು ಪುನಃ ಪಡೆದುಕೊಂಡರಂತೆ ಪ್ರಭು.
ಅನಂತರವೇನಾಯಿತು?
ಆನಂತರ ಮಗನು ಹುಟ್ಟಿದ ವಿಚಾರವನ್ನು ಕೇಳಿದ ಸೂರ್ಯದೇವರು ಏಳು ಅಶ್ವಗಳನ್ನು ರಥಕ್ಕೆ ಕಟ್ಟಿಕೊಂಡು ಅರುಣನನ್ನು ಸಾಧ್ಯಾಗಿ ಮಾಡಿಕೊಂಡು ಮಗನನ್ನು ನೋಡಲು ಹೊರಟರಂತೆ ಪ್ರಭು.
ಅನಂತರವೇನಾಯಿತು?
ಆನಂತರ ಸೂರ್ಯದೇವರು ದೂರದಲ್ಲೇ ನಿಂತು, ಛೇ ಹೀನಪುತ್ರನೇ, ನನ್ನ ನನ್ನ ರಾಜ್ಯಕ್ಕೆ ನೀನು ಅಧಿಪತಿಯಾಗಬಲ್ಲೆ ಎಂದು ಮನಸ್ಸಿನಲ್ಲಿ ಬೇಸರ ಪಡೆದುಕೊಂಡರಂತೆ ಪ್ರಭು.
ಅನಂತರವೇನಾಯಿತು?
ಆನಂತರ ಶನಿಮಹೇಶನು ತಾಯಿಯ ಬಲಪಕ್ಕದಲ್ಲಿ ಮಲಗಿದ್ದ ಶನಿಮಹೇಶನು ಎಡಪಕ್ಕಕ್ಕೆ ಉರುಳಿ ನೋಡಿದಾಗ ಸೂರ್ಯದೇವರಿಗೆ ಕುಷ್ಠರೋಗವು ಪ್ರಾಪ್ತಿಯಾಯಿತಂತೆ ಪ್ರಭು.
ಅನಂತರವೇನಾಯಿತು?
ಆತನು ಸಾಮಾನ್ಯವನಲ್ಲ ಪ್ರಭು. ಆತನನ್ನು ಭಕ್ತಿಯಿಂದ ಯಾರು ಪೂಜಿಸುವರೋ ಅಂತವರಿಗೆ ಸಕಲ ಸಂಪತ್ತುಗಳನ್ನು ಕೊಟ್ಟು ಕಾಪಾಡುವ ದೇವರೇ ದೊಡ್ಡವರೆಂದು ಈ ರಾಜ್ಯಸಭೆಯಲ್ಲಿ ಧಾರಾಳವಾಗಿ ಹೇಳುವೆನು ಪ್ರಭು.
ಹಾಗಿದ್ದಾತಮರೇ, ಆತನ ವಿಚಾರವನ್ನು ಏನು ಹೇಳುತ್ತಿರುವಿರಿ? ಮಗನ ಹುಟ್ಟಿದನೆಂಬ ಮಮಕಾರನ್ನು ನೋಡಲು ಬಂದ ತಂದೆಗೆ ಕುಷ್ಠರೋಗವೇ?
ಹೌದು ಪ್ರಭು.
ಛೇ, ಆತನ ವಿಚಾರವನ್ನು ಎ- ಆತನ ವಿಚಾರವನ್ನು ನಾನು ಹೆಚ್ಚಾಗಿ ಕೇಳಬೇಕಾಗಿರುವುದರಿಂದ ಸ್ವಲ್ಪ ಹೊತ್ತು ವಿಶ್ರಾಂತಿಯನ್ನು ಪಡೆಯವರಾಗಿ.
ಆಗಬಹುದು ಪ್ರಭು.
ಆತನಿಗೂ ಒಂದು ಪೂಜೆಯನ್ನು ಸಲ್ಲಿಸಿರಿ. ಪಂಡಿತೋತ್ತಮರೇ, ಮುಂದಿನ ಗ್ರಹ ಯಾವುದು?